ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜ್ನಲ್ಲಿ ಇವತ್ತು ಎಂ ಬಿ ಬಿ ಎಸ್ಗೆ ಅಡ್ಮಿಷನ್ ಮಾಡತಕ್ಕಂಥ ವಿದ್ಯಾರ್ಥಿಗಳನ್ನ ಆ, ಸ್ವಾಗತ ಮಾಡತಕ್ಕಂಥ ಕಾರ್ಯಕ್ರಮ. ಇವತ್ತು ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜು ಕಳೆದ ಹತ್ತು ವರ್ಷದಿಂದ ಆ, ಇದು ಸ್ಥಾಪನೆ ಆಯಿತು ಹತ್ತು ವರ್ಷದ ಹಿಂದೆ. ಇವತ್ತು ಅದರ ಆ, ಅಧ್ಯಕ್ಷರಾದಂಥ ಆ, ನರಸಿಂಹರಾಜು ಅವರ ಲೀಡರ್ಶಿಪ್ ಅಲ್ಲಿ ತುಂಬಾ ಚೆನ್ನಾಗಿ ಡೆವಲಪ್ ಆಗಿದೆ ಇವತ್ತು ಇದು. ಯಾಕೆಂದ್ರೆ ಎಲ್ಲಾ ರೀತಿಯ ಸೌಲಭ್ಯಗಳು ಇಲ್ಲಿ, ಇದರಲ್ಲಿ ಎಲ್ಲ I C you facilities ಇದೆ ಮತ್ತು open heart sir angiogram, angioplasty, ಹೃದ್ರೋಗ ವಿಭಾಗ ಇದೆ ಮತ್ತು ನರರೋಗ ವಿಭಾಗ ಇದೆ, ಆರ್ಥೋಪೆಡಿಕ್ ವಿಭಾಗ ಇದೆ. ಸೊ ಇಲ್ಲಿ ವಿಶ್ವ ದರ್ಜೆಯ ಆಪರೇಷನ್ ಥಿಯೇಟರ್ಸ್ ಇದೆ, ಎಲ್ಲಾ ರೀತಿಯ ಆ, ಸೌಲಭ್ಯಗಳು ಕೂಡ ಇದೆ. ಸಿ ಟಿ ಇದೆ, ಎಂ ಆರ್ ಐ ಇದೆ. ಸೊ ನೀವು ಯಾವ ಫೆಸಿಲಿಟಿ ಹೇಳಿ ಎಲ್ಲ ಇದೆ. ಅದರಿಂದ ಮತ್ತು ಈ ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜು ಕಳೆದ ಹತ್ತು ವರ್ಷದಲ್ಲಿ ತುಂಬಾ ಡೆವಲಪ್ ಕೂಡ ಆಗಿದೆ ಇದು. ಆ, ಯಾಕೆಂದ್ರೆ ಸುಮಾರು ಪ್ರತಿದಿನ ಏಳ್ನೂರಿಂದ ಎಂಟುನೂರು ಹೊರರೋಗಿಗಳು ಬರ್ತಾ ಇದ್ದಾರೆ. ಆ, ಇವಾಗ ತಾನೇ ನೋಡಿದ್ವಿ, ಒಂದು ರೋಗಿಗೆ ನೀ ರಿಪ್ಲೇಸ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಆಂಜಿಯೋಗ್ರಾಮು, ಆಂಜಿಯೋಪ್ಲಾಸ್ಟಿ, ಸ್ಟೆಂಟ್ ಮಾಡತಕ್ಕಂತ ಎಲ್ಲ ವ್ಯವಸ್ಥೆ ಇದೆ. ನುರಿತ ತಜ್ಞರಿದ್ದಾರೆ. ಬ್ರೈನ್ ಆಪರೇಷನ್ ಮಾಡತಕ್ಕಂತ ನಮ್ಮ ಡಾಕ್ಟರ್ ವೆಂಕಟರಮಣ ಅವರ ತಂಡ ಕೂಡ ಇಲ್ಲಿ ಆ, ಇದನ್ನ ವಹಿಸ್ಕೊಂಡಿದೆ ಜವಾಬ್ದಾರಿನ. ಹೀಗಾಗಿ ಯಾಕೆಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ಬೋದು ಅಥವಾ ಬ್ರೈನ್ ಸ್ಟ್ರೋಕ್ ಆಗ್ಬೋದು, ಇದು ಗೋಲ್ಡನ್ ಅವರ್ ಅಲ್ಲಿ ಚಿಕಿತ್ಸೆ ಕೊಡಬೇಕಾಗುತ್ತೆ. ಈಗ ನಾವು ಅವ್ರನ್ನೆಲ್ಲ ಬೆಂಗಳೂರಿಗೆ ಶಿಫ್ಟ್ ಮಾಡಕ್ ಹೋದ್ರೆ two hours, three hours traffic ಅಲ್ಲಿ ಆ, ಸಮಯ ಹಾಳಾಗುತ್ತೆ. ಯಾಕೆಂದ್ರೆ ಪ್ರತಿ ಮೂವತ್ತು ನಿಮಿಷ ವಿಳಂಬ ಆದ್ರೆ ಹಾರ್ಟ್ ಅಟ್ಯಾಕಿಗೆ ಚಿಕಿತ್ಸೆ ಕೊಡೋದು ಅಥವಾ ಬ್ರೈನ್ ಅಟ್ಯಾಕಿಗೆ ಚಿಕಿತ್ಸೆ ಕೊಡೋದು, ಪ್ರತಿ ಮೂವತ್ತು ನಿಮಿಷ ವಿಳಂಬ ಆದ್ರೆ ಸಾವಿನ ಪ್ರಮಾಣ ಏಳು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಅದರಿಂದ ಅಂಥವರೆಲ್ಲ ಈ ಭಾಗದ ಜನರು ಆ, ಇಲ್ಲಿ ಈ ಇಲ್ಲಿ ಇರತಕ್ಕಂಥ ಸೌಲಭ್ಯಗಳನ್ನ ಉಪಯೋಗಿಸ್ಕೋಬೇಕಾಗುತ್ತೆ, ಬಹಳ ಮುಖ್ಯವಾದದ್ದು. ಮತ್ತು ಇವತ್ತು ಭಾರತ ದೇಶದಲ್ಲಿ ತರ್ಟೀನ್ ಡೆತ್ಸ್ ಏನಿದೆ, ತರ್ಟೀನ್ ಪರ್ಸೆಂಟ್ ಡೆತ್ಸ್ ಇವತ್ತು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ ಆಗ್ತಾ ಇದೆ. ಕ್ಯಾನ್ಸರ್ ಇಂದ ಡೆತ್ ಆಗ್ತಾ ಇರೋದು ಎಂಟು ಪರ್ಸೆಂಟ್. ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಂದ್ರೆ ರಸ್ತೆಯ ಅಪಘಾತಗಳಿಂದ ನಮ್ಮ ಭಾರತ ದೇಶದಲ್ಲಿ ಶೇಕಡ ಹದಿಮೂರರಷ್ಟು ಸಾವುಗಳಾಗ್ತಾ ಇದೆ. ಯಾಕೆ ಅಂದ್ರೆ ಅವ್ರಿಗೆ ಗೋಲ್ಡನ್ ಅವರ್ ಅಲ್ಲಿ ಟ್ರೀಟ್ಮೆಂಟ್ ಇಲ್ಲ. ಆ ಪಾಲಿಟ್ರಾಮಾ ಕೇರ್ ಸೆಂಟರ್ನು ಇಲ್ಲಿ ತೆಗೆದಿದ್ದಾರೆ. ಸೊ ಅಂದ್ರೆ ಆಕ್ಸಿಡೆಂಟ್ ನಾವು ಪ್ರಿವೆಂಟು ಮಾಡಬೇಕು, ಅಂದ್ರೆ ಆಕ್ಸಿಡೆಂಟ್ಗಳು ಹೆಚ್ಚಾಗಬಾರ್ದು. ಅದಕ್ಕೋಸ್ಕರ ನಮ್ಮ ಜನರಲ್ಲಿ ಮತ್ತು ಚಿಕ್ಕ ವಯಸ್ಸಿನಿಂದನೇ ನಾವು ಅವ್ರನ್ನ ನಾವು ಎಜುಕೇಟ್ ಮಾಡಬೇಕಾಗತ್ತೆ. ರೋಡ್ ಕ್ರಾಸ್ ಮಾಡುವಾಗ ಏನು ಮಾಡೋದು ಬೇಡ, ರೋಡ್ ಕ್ರಾಸ್ ಮಾಡುವಾಗ ವೆಹಿಕಲ್ಸ್ನ ಸ್ಲೋ ಮಾಡಬೇಕು ಅಥವಾ ನಿಲ್ಲಿಸಬೇಕು. ನಮ್ಮಲ್ಲಿ ಆ ಸಂಸ್ಕೃತಿ ಬಂದಿಲ್ಲ.
ಈ ರೋಡ್ ಕ್ರಾಸ್ ಮಾಡ್ತಾ ಇದ್ರೆ ಇನ್ನೂ ಸ್ಪೀಡ್ ಜಾಸ್ತಿ ಮಾಡ್ಕೊಂಡು ಹೋಗಿ ಆಕ್ಸಿಡೆಂಟ್ ಮಾಡೋದು, ಅದರಿಂದ ಅಪಘಾತಗಳು, ಸಾವುಗಳು ಆಗ್ತಾ ಇದೆ. ರೆಡ್ ಸಿಗ್ನಲ್ ಇದ್ರೂನು ನೀವು ಅಮೆರಿಕ, ಇಂಗ್ಲೆಂಡ್ ದೇಶದಲ್ಲಿ, ಐರೋಪ್ಯ ದೇಶದಲ್ಲಿ ರೆಡ್ ಸಿಗ್ನಲ್ ಇದ್ರೂನು ಯಾರಾದ್ರೂ ರೋಡ್ ಕ್ರಾಸ್ ಮಾಡ್ತಾ ಇದ್ರೆ ನಿಲ್ಲಿಸ್ತಾರೆ. ಇದು ನಮ್ಮ ಸಂಸ್ಕೃತಿ ಬರಬೇಕು. ನಂತರ ಎಷ್ಟೋ ವೆಹಿಕಲ್ಗಳಿಗೆ, ನಾನು ಮೊನ್ನೆ ಮಳವಳ್ಳಿಯಿಂದ ಮದ್ದೂರಿಗೆ ನಾನು ಪ್ರಯಾಣ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ಹದಿನೈದು ವೆಹಿಕಲ್ ನಾನು ನೋಡಿದೆ. ರಾತ್ರಿ ಸಮಯ, ಹಿಂದ್ಗಡೆ ರಿಫ್ಲೆಕ್ಟರ್ ಇಲ್ಲ, ಯಾವುದು ನಮ್ದು ರೆಡ್ ರಿಫ್ಲೆಕ್ಟರ್ ಇಲ್ಲ. ಸೊ ಅದನ್ನ ಹಾಕ್ಬೇಕು. ಸಾರಿಗೆ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಯಾವ್ಯಾವ ವಾಹನಗಳಿದೆ, ಅದು ಯಾವುದೇ ವಾಹನ, ದ್ವಿಚಕ್ರ ಆಗ್ಬೋದು ಅಥವಾ ನಾಲ್ಕು ಚಕ್ರ ವಾಹನಗಳಾಗ್ಬೋದು, ಅದಕ್ಕೆ ರೇಡಿಯಂ ರಿಫ್ಲೆಕ್ಟರ್ನ ಹಾಕ್ಬೇಕು. ಏನಿಲ್ಲ, ಒಂದು ಟೇಪು. ಅದರ್ವೈಸ್ ನಿಮಗೆ ಗೊತ್ತೇ ಇರಲ್ಲ ಆ ವೆಹಿಕಲ್ ಇದೆ ಅನ್ನೋದೇ ಗೊತ್ತಿರಲ್ಲ. ಅದು ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಈ ರೀತಿ ಮುನ್ನೆಚ್ಚರಿಕೆಗಳನ್ನ ನಾವು ಮಾಡಬೇಕು. ಒಂದ್ ತಿಂಗಳು ಬೇಕಾದ್ರೆ ಪರ್ಮಿ ಇದು ಅವರಿಗೆ ಲಿಮಿಟ್ ಕೊಡ್ಲಿ, ಟೈಮ್ ಲಿಮಿಟ್. ಒಂದ್ ತಿಂಗಳಲ್ಲಿ ಎಲ್ಲಾ ವಾಹನಗಳಿಗೂ ರೇಡಿಯಂ ಟೇಪ್ ಹಾಕ್ಬೇಕು, ಮುಂದೆನೂ ಹಾಕ್ಬೇಕು, ಹಿಂದೆನೂ ಹಾಕ್ಬೇಕು. ಸುಮಾರು ಆಕ್ಸಿಡೆಂಟ್ನ ನಾವು ಪ್ರಿವೆಂಟ್ ಮಾಡ್ಬೋದು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.